ದಿಲೀಪ್ ಅವರೇ, ಈಗ ಅಲ್ಲಿ ಏನು ವೋಟ್ ಚೋರಿ Rahul Gandhi ಅವರು ಮಾಡಿದ್ರು, ಜೊತೆಗೆ ಜನರು ಅದನ್ನೆಲ್ಲ ಮರೆತು ಬಿಟ್ರು ಅಂತ ಅನ್ಸುತ್ತೆ. ಅದರ ಜೊತೆಗೆ ಈಗ ಅಲ್ಲಿ Muslim voters, O B C voters ಅವ್ರನ್ನೇ ಕಾಂಗ್ರೆಸ್ ಯಾರು ವಿರೋಧಿಗಳಿದಾರೋ ಅಂತಹ, ಅಂದರೆ ಕಾಂಗ್ರೆಸ್ ಪರವಾದಂಥ ವೋಟರ್ಸ್ಗಳನ್ನ ಟಾರ್ಗೆಟ್ ಮಾಡ್ಕೊಂಡು ತಾವು ತೆಗೆದು ಹಾಕಿದ್ರಿ ಅಂತೇಳಿ ಲಕ್ಷ ಲಕ್ಷ.
ಸರ್ ನೋಡಿ, ಈಗ ಇದೇ ಕಾಂಗ್ರೆಸ್ ಸೋತಾಗ್ಲೂ ಸಹ ಇದೊಂದು ಹಳೆ ರಾಗ ಇದು.
ಹ್ಞೂ
ಈ ಹಳೆ ರಾಗ ಅಂತಂದರೆ ಹೆಂಗೆ ಅಂದರೆ ಮೊದಲಿಂದಲೂ ಸಹ ಮೊದಲೇ ಹೇಳ್ತಿದ್ರು ಇ ವಿ ಎಮ್ ಹ್ಯಾಕ್ ಅಂತ ಹೇಳ್ತಿದ್ರು, ಈಗ ವೋಟ್ ಚೋರಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದೊಂದು ಹಳೆ ರಾಗ, ಹಳೆ ಟೇಪ್ ರೆಕಾರ್ಡ್, ಇವರು ಇದನ್ನು ಸುತ್ತಲೇ ಇದ್ದಾರೆ. ಸೊ ಈ ಏನು ವೋಟ್ ಚೋರಿ ಅಂತ ಹೇಳ್ಕೊಂಬಂದರು, ಬಿಹಾರ ವಿಚಾರದಲ್ಲಿ ವೋಟ್ ಚೋರಿ ಅಂತಂದರು. ಅಂದರೆ ಇಪ್ಪತ್ತೆರಡು ಲಕ್ಷ ಜನ, ಏನು ಸುಮಾರು ಅರವತ್ತೈದು ಲಕ್ಷ ಜನ ಡಿಲೀಟ್ ಆಗಿದೆ, ಡಿಲೀಷನ್ ಆಗಿದೆ ಅಂತೇಳಿ ವೋಟ್ ಚೋರಿ ಅಂತ ಹೇಳಿದ್ರು.
ಹೌದು.
ಅದ್ರೊಳಗಡೆ ಚುನಾವಣಾ ಆಯೋಗ ಕ್ಲಿಯರಾಗಿ ಹೇಳ್ತು, ನಿಮ್ಗೇನಾದರೂ ಇದ್ರೊಳಗಡೆ ಸಮಸ್ಯೆ ಇದ್ದರೆ ನೀವು ಬಂದು ಅಫಿಡವಿಟ್ ಸಲ್ಲಿಸಿ, ನಾವು ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ಇದ್ರೊಳಗಡೆ ಇಪ್ಪತ್ತೆರಡು ಲಕ್ಷ ಜನ ಸಾವಿಗೀಡಾಗಿದ್ದಾರೆ, ಮೂವತ್ತಾರು ಲಕ್ಷ ಜನ ಮೈಗ್ರೆಂಟ್ಸ್ ಇದ್ದಾರೆ, ಮತ್ತು ಏಳು ಲಕ್ಷ ಜನ ಡಬಲ್ ಸೈಡ್ ಇದ್ದಾರೆ ಅಂತೇಳಿ. ಸರ್, ಈ ಚುನಾವಣಾ ಗೆಲುವಿಗೆ ನಾನು ಹೇಳ್ತೀನಿ, ಮೈಗ್ರೆಂಟ್ಸ್ ಅಂದರೆ ಹೊರಗಡೆಯಿಂದ ಬಂದಿರತಕ್ಕಂಥವ್ರು, ಅಂದರೆ ಇವ್ರನ್ನ ಕಿತ್ತಾಕಿದ್ದು ಕಾರಣ ಅಂತ ಹೇಳ್ತೀವಿ ಸರ್.
ಹ್ಞೂ
ಏನು ಅಕ್ರಮ ಬಾಂಗ್ಲಾದೇಶಿ ವಲಸಿಗರಿದ್ರು, ರೋಹಿಂಗ್ಯಾ ಮುಸ್ಲಿಮರಿದ್ರು, ಹಾಗೂ ಎರಡೆರಡು ಕಡೆ ಓಟ್ ಇಟ್ಕೊಂಡಿದ್ರು, ಅವ್ರನ್ನ ಸುಮಾರು ಮೂವತ್ತಾರು ಲಕ್ಷ ಜನನ ಕಿತ್ತಾಕಿದ್ರು. ಸೊ ಇದೊಂದು ಇದೊಂದು ಕಾಂಗ್ರೆಸ್ಗೆ ಹೊಡೆತ ಬೀಳ್ತು. ಮತ್ತು ಅದ್ರ ಜೊತೆಗೆ ಕಾಂಗ್ರೆಸ್ಗೆ ಯಾವ ಮಟ್ಟಕ್ಕೆ ಹೊಡೆತ ಬೀಳ್ತು ಅಂದರೆ ಇಪ್ಪತ್ತೈದು ಪರ್ಸೆಂಟ್ ಮುಸಲ್ಮಾನರು, ಇವರ ಸಾಂಪ್ರದಾಯಿಕ ಓಟ್ಗಳೇ ಇವ್ರಿಗೆ ಬಂದಿಲ್ಲ. ಇವರು ನೋಡಿ, ಎ ಎಂ ಎಮ್ನ ಓ ಐ ಸಿಯ ಪಕ್ಷ ಐದು ಸೀಟ್ ತಗೊಳುತ್ತೆ, ಇವ್ರು ನಾಲ್ಕು ಸೀಟ್ ತೆಗೆದುಕೊಳ್ತಾರೆ.
ಹೌದು, ಕರೆಕ್ಟ್.
ಅಂದರೆ ಇವರ ಸಾಂಪ್ರದಾಯಿಕ ಮತಗಳನ್ನೇ ಇವ್ರು ಕಳ್ಕೊಳ್ತಾರೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ವೋಟ್ ಚೋರಿ ಹೇಳ್ತಾ ಇದ್ದಾರೆ ಸರ್. ವೋಟ್ ಚೋರಿ ಇದು ಮತ್ತೆ ನಾವು ಚರ್ಚೆ ಮಾಡಕ್ಕೆ ಹೋದ್ರು, ಮಹಾದೇವಪುರದಲ್ಲಿ ಹೇಳಿದ್ರು ಎಂಬತ್ತು ವೋಟ್ಗಳು ಒಂದೇ ಮನೆಯಲ್ಲಿದ್ದಾವೆ ಅಂತೇಳಿ.
ಹ್ಞೂ
ಆ ಮನುಷ್ಯನೇ, ಆ ಓನರ್, ಬಿಲ್ಡಿಂಗ್ ಓನರೇ ಬಂದು ಹೇಳಿದ್ರು, ಹೌದು ನಮ್ಮ ಮನೆಯಲ್ಲಿ ಎಂಬತ್ತು ಮನೆಗಳಿರೋ ಸತ್ಯ, ಎಂಬತ್ತು ಜನರು ವಾಸ ಮಾಡ್ತಿರೋ ಸತ್ಯ, ಅವರೆಲ್ಲರೂ ಸಹ ಹೊರಗಡೆಯಿಂದ ಬಂದು ಇಲ್ಲಿ ಜೀವನ ಕಟ್ಕೊಂಡಿರ್ತಕ್ಕಂಥವ್ರು, ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಬಂದು ಹೇಳಿದ್ರು. ಆಳಂದ ವಿಚಾರ ತೆಗೆದುಕೊಂಡ್ರು, ಆಳಂದ ವಿಚಾರದಲ್ಲಿ ಆರು ಸಾವಿರದ ಹದಿನೆಂಟು ವೋಟ್ಗಳು ಡಿಲೀಟ್ ಮಾಡಲು ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿದ್ರು.
ಹ್ಞೂ
ಸ್ವತಃ ಬಂದು ಎಲೆಕ್ಷನ್ ಕಮಿಷನ್ ಹೇಳ್ತು, ಹೌದು ಆರು ಸಾವಿರದ ಹದಿನೆಂಟು ಡಿಲೀಟ್ ಮಾಡೋದು ಪ್ರಯತ್ನ ಪಟ್ಟಿದ್ರು, ಅದರ ನಾವು ಎಪ್ರೂವಲ್ ಕೊಟ್ಟಿರೋದು ಬರೀ ಇಪ್ಪತ್ನಾಲ್ಕು ಅಂತ ಹೇಳ್ತು. ಸೊ ಇವರು ನೋಡಿ ಯಾವುದೋ ಒಂದು ಡೇಟಾವನ್ನು ತೆಗೆದುಕೊಂಡು ಅದನ್ನು ಸುಮ್ಮನೆ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾದ್ಮೇಲೆ ಮಹಾರಾಷ್ಟ್ರ ತೆಗೆದುಕೊಂಡ್ರು, ಮಹಾರಾಷ್ಟ್ರದಲ್ಲಿ ವೋಟ್ ಚೋರಿ ಆಗಿದೆ ಅಂತಂದ್ರು. ಮಹಾರಾಷ್ಟ್ರದಲ್ಲಿ ನೇರವಾಗಿ ಸರ್ ಇವ್ರಿಗೆ ಏನು ಡೇಟಾ ಕೊಟ್ಟಿದ್ದಾರೆ Rahul Gandhi ಅವರಿಗೆ, ಲೋಕನಾಥಮ ಲೋಕನಾಥಮ ಲೋಕನೀತಿ ಮತ್ತು ಸಿ ಎಸ್ ಡಿ ಸಿ ಆ ಡೇಟಾ ಕೊಟ್ಟಿದ್ದಾರೆ. ಕೊನೆಗೆ ಅವ್ರು ಸೋಲನ್ನು ಒಪ್ಕೊಂಡ್ಬಿಟ್ರು, ಸರೆಂಡರ್ ಆಗ್ಬಿಟ್ರು, ಅಯ್ಯೋ ನಮ್ಮಿಂದ ತಪ್ಪಾಗ್ಬಿಟ್ಟಿದೆ ಕ್ಷಮಿಸಿ ಅಂತೇಳಿ. ಇವರು ತಾರ್ಕಿಕ ಅಂತ್ಯವನ್ನು ಎಲ್ಲೂ ಸಹ ಮಾಡಲಿಲ್ಲ, ಇವ್ರು ಹೇಳಿದ್ದನ್ನ ಯಾವುದೂ ಸಹ ಸತ್ಯವನ್ನ ಮಾಡಲಿಲ್ಲ. ಮತ್ತೆ ನಿತೀಶ್ ಕುಮಾರ್ ಅವರು ಹೇಳ್ದಂಗೆ ಓನ್ಲಿ ಇವರು ಡಿಜಿಟಲ್ ನಾಯಕ ಆಗ್ಬಿಟ್ರು Rahul Gandhi. ಸರ್ ನೀವು ನೋಡಿ, Rahul Gandhi ಅವರು ಎಲ್ಲೆಲ್ಲಿ ಹೋಗಿ ಪ್ರಚಾರ ಮಾಡಿದ್ರು ಅಲ್ಲೆಲ್ಲ ಸೋತಿದ್ದಾರೆ, ಎಲ್ಲ ಸೋತಿದ್ದಾರೆ.
ನೂರು ಕ್ಷೇತ್ರ ಸೋತಾರೆ. ಹೌದು
ಮತ್ತೆ ಅದ್ರ ಜೊತೆಗೆ ಇವರು ಚುನಾವಣೆಯಲ್ಲಿ ಪಾಲ್ಗೊಳ್ಳೇ ಇಲ್ಲ, ಚುನಾವಣೆಯಲ್ಲಿ ರ್ಯಾಲಿಗಳಿಗೆ ಹೋಗ್ಲಿಲ್ಲ ಸರಿಯಾಗಿ.
ಹೌದು
ಇವ್ರು ಕೇವಲ ಭಾರತದಾದ್ಯಂತ ಏ ಓಟ್ ಚೋರಿ ಆಗಿದೆ, ಓಟ್ ಚೋರಿ ಆಗಿದೆ, ಓಟ್ ಚೋರಿ ಆಗಿದೆ ಅದಲ್ಲ. ಇವ್ರ ಚುನಾವಣೆಯಲ್ಲಿ ಇವ್ರ ಮ್ಯಾನಿಫೆಸ್ಟೋ ಆಗಿರಲಿ ಮತ್ತೊಂದಾಗಿರ್ಲಿ, ಜನಗಳನ್ನ ರೀಚ್ ಮಾಡಬೇಕು, ಜನಗಳನ್ನ ಹೋಗಿ ಭೇಟಿ ಮಾಡಬೇಕು, ಜನಗಳ ಬಳಿ ಹೋಗ್ಬೇಕು, ಏನಿಲ್ಲ.
ಅಲ್ಲ, ನಿಮಗೆ J D U J D U ನಿಮಗೆ ಅದರ ಬೇಸ್ ಮೇಲೆ ನಿಮಗೆ ಓಟ್ ಬಂದಿದ್ದು. ನಿಮಗೆ ಯಾವ ಫೇಸ್ ಇದೆ ಬಿಹಾರದಲ್ಲಿ ಬಿಜೆಪಿಯಲ್ಲಿ?
ಸರ್ ಸರ್
ಸುಶೀಲ್ ಕುಮಾರ್ ಸಿಂಗ್ ಅವರಿದ್ರು, ಅವರು ತೀರ್ ಹೋದ್ರು. ಯಾ ಯಾರಿದ್ದಾರೆ ನಿಮ್ಮಲ್ಲಿ?
ಸರ್ ನೋಡಿ, ಬಿ ಜೆ ಪಿಗೆ ನೀವು ಯಾವ ಬೇಸ್ ಇದೆ ಅಂತ ಹೇಳ್ತೀರಾ ಸರ್?
ಹ್ಮ್
ಎರಡು ಸಾವಿರದ ಐದನೇ ಇಸ್ವಿಯಿಂದಲೂ ಎರಡು ಸಾವಿರದ ಇಪ್ಪತ್ತ ಐದನೇ ಇದು ಇದು ಇವತ್ತಿನವರೆಗೂ ಮೂವತ್ತೇಳು ಸೀಟು, ತೊಂಬತ್ತೊಂದು ಸೀಟು, ಐವತ್ಮೂರು ಸೀಟು, ಎಪ್ಪತ್ನಾಲ್ಕು ಸೀಟು, ಇವತ್ತು ತೊಂಬತ್ತೆರಡು ಸೀಟು ಲೆಕ್ಕ ಹಾಕೊಳ್ಳಿ. ಯಾವತ್ತೂ ಸಹ ಬಿಜೆಪಿ ಐವತ್ತರೊಳಗಡೆ ಬಂದಿಲ್ಲ.
ಅಲ್ಲ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೆ ಅಷ್ಟು ಬರ್ತಿತ್ತಾ ಅಂತ.
ಹೌದೌದು, ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಎರಡ್ ಸಾವಿರದ ಐದರಲ್ಲಿ ಸ್ವತಃ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದೀವಿ, ಹತ್ತರಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದೀವಿ, ಆಮೇಲೆ ಮರ್ಜ್ ಆಗಿರ್ತಕ್ಕಂಥದ್ದು, ಆಮೇಲೆ ಮೈತ್ರಿ ಮಾಡ್ಕೊಂಡಿದ್ದೀವಿ. ಕಾಂಗ್ರೆಸ್ ನೋಡಿ ಎರಡ್ ಸಾವಿರದ ಐದರಲ್ಲಿ ಸೊನ್ನೆ ಇತ್ತು, ಎರಡ್ ಸಾವಿರದ ಹದಿನಾಲ್ಕು ನಾಲ್ಕು ಇತ್ತು, ಇಪ್ಪತ್ತೇಳಕ್ಕೆ ಹೋಯ್ತು, ಹತ್ತೊಂಬತ್ತಕ್ಕೆ ಹೋಯ್ತು, ಮತ್ತೆ ನಾಲ್ಕಕ್ಕೆ ಬಂದಿದೆ. ಅಂದ್ರೆ ಬಿಜೆಪಿ ಯಾವತ್ತೂ ಸಹ ಅಲ್ಲಿ ನೆಲೆ ಇಲ್ಲ ಅಂತಲ್ಲ, ಬಿಜೆಪಿ ತನ್ನ ನೆಲೆಯನ್ನು ಇಟ್ಕೊಂಡಿದೆ, ಅಲ್ಲಿ ಕೆಲಸ ಮಾಡಿದೆ. ಮತ್ತೆ ಸರ್, ನಾವು ಮೈತ್ರಿ ಧರ್ಮವನ್ನ ಇವತ್ತಿಂದ ಮೈತ್ರಿ ಮಾಡ್ಕೊಂಡಿರೋದಲ್ಲ ಜೆ ಡಿ ಯುಗೆ, ಜೆ ಡಿ ಯು ಜೊತೆಗೆ ಈ ಲೋಕ ಲೋಕಸಭಾ ಚುನಾವಣೆಗಿಂತ ಮುಂಚೆಯಿಂದಲೂ ಮೈತ್ರಿ ಮಾಡ್ಕೊಂಡಿದ್ದೀವಿ.
ಹೌದು,
ನಿತೀಶ್ ಕುಮಾರ್ ಅವರು ಕಾಂಗ್ರೆಸ್ ಜೊತೆನೂ ಹೋಗಿದ್ರು, ಅದಾದ್ಮೇಲೆ ಬಿಜೆಪಿ ಜೊತೆನೂ ಬಂದ್ರು, ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಆಯಿತು, ಈಗ ಮೈತ್ರಿ ಆಯಿತು, ಈಗ ಚುನಾವಣೆ ಗೆದ್ದಿದ್ದೀವಿ ನಾವು. ಆದ್ರೆ ಕಾಂಗ್ರೆಸ್ ನಾವು ಯಾರು ಅನ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ತಿರಸ್ಕಾರ ಆಗ್ತಾರೆ ಅಂತ ಹೇಳಿ. ಯಾಕೆ ಅಂತಂದ್ರೆ ಒಬ್ಬ ವಿರೋಧ ಪಕ್ಷದ ನಾಯಕ ಆಗಿ ಇಡೀ ದೇಶಾದ್ಯಂತ ಬಿಜೆಪಿಯ ಬಗ್ಗೆ ಸುಳ್ಳು ಹೇಳ್ತಾ ಬಂದ್ರಲ್ಲ, ಮತಚೋರಿ ಮತಚೋರಿ ಅಂತ ಸುಳ್ಳು ಹೇಳ್ತಾ ಬಂದ್ರಲ್ಲ, ಅದಕ್ಕೆ ಕೊಟ್ಟಿರ್ತಕ್ಕಂಥ ಶಿಕ್ಷೆ ಇದು ಜನರುಗಳು. ಮತ್ತೆ ಜನರುಗಳು ಸಾರಾಸಗಟ್ಟಾಗಿ ತಿರಸ್ಕಾರ ಮಾಡಿದ್ದಾರೆ.
ಎಸ್ ಸರ್, ಕರೆಕ್ಟು.
ನೀವು ಸುಳ್ಳು ಹೇಳಿದ್ರೆ ನಿಮ್ಮನ್ನ ಈ ಮಟ್ಟಕ್ಕೆ ನಾವು ತಂದು ನಿಲ್ಲಿಸ್ತೀವಿ ಅಂತೇಳಿ. ಒಂದು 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 ಎಪ್ಪತ್ತೈದು ವರ್ಷ ಒಂದು ಇತಿಹಾಸ ಹೊಂದಿರತಕ್ಕಂಥ ಪಕ್ಷ ನಾಲ್ಕು ಸೀಟಿಗೆ ಬರ್ತದೆ ಅಂತ ಅಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ ಸರ್, ಇದು ಜನರ ತಿರಸ್ಕಾರ.
ಓಕೆ, ಬರ್ತೀನಿ ಸರ್, ಬರ್ತೀನಿ. ಕರೆಕ್ಟು, ನಿಜ.